ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐವತ್ಮೂರನೇ ಕ್ವಶನನ್ನು ನೋಡೋಣ. Consider the following: pyroclastic debris, ash and dust, nitrogen compound ಮತ್ತು sulphur compound. How many of the above are products of volcanic eruption ಅಂತ ಹೇಳಿ ಕೇಳಿದ್ದಾರೆ. ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಇದು ಜಾಗ್ರಫಿ ಕ್ವಶನ್ ಆಗುತ್ತೆ. ಸೊ ಇದರಲ್ಲಿ ವಾಲ್ಕ್ಯಾನೋ ಇಂದ ಏನೇನು ಪ್ರಾಡಕ್ಟ್ಸ್ ಎಮಿಟ್ ಆಗ್ತವೆ ಅಂತ ಹೇಳಿ ಕೇಳಿದರೆ ನಾವು ಒಂದು ಆರ್ಟಿಕಲ್ಲಿಗೆ ಹೋಗೋಣ.
ಹೇಳಿದ್ದಾರೆ.
ಸೊ ಇದರಲ್ಲಿ ನಾವು ನೋಡ್ಬೋದು ಆಶ್ ಫಾಲ್ ಇರ್ಬೋದು ಅಥವಾ sulphur dioxide, hydrogen carbon, sulphur compounds, hydrogen fluoride, hydrogen sulphide. So ಈ ಗ್ಯಾಸ್ಗಳಿರ್ಬೋದು, ಅದೇ ರೀತಿಯಾಗಿ ಡೆಬ್ರಿಸ್ಗಳಿರ್ಬೋದು, ಅವನು ಕೂಡ ವಾಲ್ಕ್ಯಾನೋ ಅಲ್ಲಿ ರಿಲೀಸ್ ಆಗುತ್ತೆ. ಬಟ್ ಏನಂತ ಹೇಳಿದ್ರೆ ನೈಟ್ರೋಜನ್ ಕಂಪೌಂಡ್ಸ್ ಡೈರೆಕ್ಟ್ಲಿ ರಿಲೀಸ್ ಆಗಲ್ಲ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ ವಾಲ್ಕ್ಯಾನೋ ಇಂದ ಲೈಟ್ನಿಂಗ್ ಟ್ರಿಗರ್ ಆಗುತ್ತೆ. ಆ ಲೈಟ್ನಿಂಗಿಂದ ನೈಟ್ರೋಜನ್ ಪಾರ್ಟಿಕಲ್ಸು ಏನು ಅಟ್ಮಾಸ್ಫಿಯರಲ್ಲಿ ಇರುತ್ತಲ್ಲ ಅದು ಲಿಬರೇಟ್ ಆಗುತ್ತೆ. ಸೊ ಆ ನೈಟ್ರೋಜನ್ ಪಾರ್ಟಿಕಲ್ಲು ಕಂಪೌಂಡ್ಸ್ ಫಾರ್ಮ್ ಆಗ್ತದೆ, ಬೇರೆ ಪಾರ್ಟಿಕಲ್ಸ್ ಜೊತೆ ಕಂಬೈನ್ ಆಗಿ ಕಂಪೌಂಡ್ಸ್ ಫಾರ್ಮ್ ಆಗುತ್ತೆ. ಸೊ ಅದರಿಂದ ಇಲ್ಲಿ ಅದು ಅದನ್ನು ಒನ್ ಆಫ್ the reason ಇರೋದ್ರಿಂದ ಇವು ನಾಲ್ಕು ಆಪ್ಷನ್ಗಳು ಕರೆಕ್ಟ್ ಆಗುತ್ತೆ, ಆನ್ಸರ್ ಡಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.